ನಮಸ್ಕಾರ, ಟಿವಿ ಟುಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ವಿವರ. ಬಿಟಿಎಂ ಕ್ಷೇತ್ರದ ಮಡಿವಾಳದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಎನ್ ಮೂರ್ತಿ ಸ್ಥಾಪಿಸಿದ ಬೆಂಗಳೂರು ನಗರ ಜಿಲ್ಲೆ ದಕ್ಷಿಣ ತಾಲೂಕ್ ಸಮಿತಿ ಅಧ್ಯಕ್ಷರಾದ ವೈ ರಮೇಶ್ ರವರ ನೇತೃತ್ವದಲ್ಲಿ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಸಚಿವ ರಾಮಲಿಂಗಾರೆಡ್ಡಿರವರು, ಮಾಜಿ ಮೇಯರ್ ಮಂಜುನಾಥ ರೆಡ್ಡಿ, ಸ್ಥಳೀಯ ಸಮಾಜ ಸೇವಕ ಮುನಿರಾಜುರವರು, ಹಲವಾರು ಮುಖಂಡರು ಭಾಗವಹಿಸಿದರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮೂರ್ತಿಯನ್ನು ಹೂವಿನ ಪಲ್ಲಕ್ಕಿಯಲ್ಲಿ ಸಿಡಿಮದ್ದುಗಳೊಂದಿಗೆ ವೀರಗಾಸೆ ಹೀಗೆ ರಾಜಬೀದಿಗಳಲ್ಲಿ ಅದ್ದೂರಿಯಾಗಿ ಮೆರವಣಿಗೆ ಮಾಡಲಾಯಿತು. ಸಾವಿರಾರು ಜನರಿಗೆ ಅನ್ನದಾನ ಏರ್ಪಡಿಸಿದರು.
ಅಂಬೇಡ್ಕರರ ಜೀವನ ಕಥೆಯ ಭಾರತೀಯರೇ ನೀವು ಕೇಳಿ, ವಿಶ್ವ ಮಾನವನ ಸಾಹಸ ಗಾಥೆ ದೇಶಭಕ್ತರೇ ನೀವು ಕೇಳಿ. ಅಂಬೇಡ್ಕರರ ಜೀವನ ಕಥೆಯ ಭಾರತೀಯರೇ ನೀವು ಕೇಳಿ.
ದೇಶದಲ್ಲಿ ಈ ದೇಶದ ಮಹಾನ್ ನಾಯಕನ ಒಂದು ಹುಟ್ಟುಹಬ್ಬವನ್ನ, ಜಯಂತಿಯನ್ನು ಆಚರಣೆ ಮಾಡ್ತಾ ಇರೋದು ನಿಜವಾಗ್ಲೂ ಎಲ್ಲಾ ಕಡೆ ಸಂಭ್ರಮದಿಂದ ನೂರ ಮೂವತ್ತೈದನೇ ವರ್ಷದ ಒಂದು ಜಯಂತಿ ಉತ್ಸವನ, ಅದರಲ್ಲೂ ಈ ಭಾಗದಲ್ಲಿ ಬಿ ಟಿ ಎಂ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಹಳೆ ಮಡಿವಾಳ ಜೈ ಭೀಮ್ನವರ ಮುಖ್ಯ ರಸ್ತೆಯಲ್ಲಿ ರಮೇಶ್ ಮತ್ತು ನಮ್ಮ ನಾರಾಯಣ್ ಮತ್ತು ಶ್ರೀನಿವಾಸ್, ನಮ್ಮ ಡಿ ಮುನ್ರಾಜ್, ರಮೇಶ್, ಇನ್ನು ಎಲ್ಲ ಆ, ಯುವಕರ ಒಂದು ತಂಡ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಜಯಂತಿಯನ್ನ ಯಾರು ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ. ಅದ್ದೂರಿ ಜೊತೆ ಜೊತೆಗೆ ಸಂದೇಶವನ್ನು ಸಾರಬೇಕಾಗುತ್ತೆ. ಯಾಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವ್ಯಾವ ಕಾರ್ಯಗಳು ಈ ದೇಶಕ್ಕೆ ಅವರು ಆದಂತ ಕೊಡುಗೆ ಕೊಟ್ಟಿದ್ರು, ಆ ಕೊಡುಗೆಗಳನ್ನ ಸ್ಮರಿಸೋ ಮೂಲಕ ಅವ್ರಿಗೆ ಒಂದು ನಿಜವಾಗ್ಲೂ ಒಂದು ಶ್ರದ್ಧಾಂಜಲಿ ಅರ್ಪಿಸ್ಬೇಕು ಅಂತ ಹೇಳಿ ಸಂದರ್ಭ ಹೇಳಕ್ಕೆ.
ನಮ್ಮ ಬಿಟಿಎಂ ವಿಧಾನಸಭಾ ಕ್ಷೇತ್ರದ ಮಡಿವಾಳ ಹಾಗೂ ಜೈಭೀಮ್ ನಗರ ಗ್ರಾಮದ ಎಲ್ಲ ನಿವಾಸಿಗಳು ಸೇರಿ ಇವತ್ತಿನ ದಿವಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಿದ್ದೀರಿ. ಈ ಕಾರ್ಯಕ್ರಮಕ್ಕೆ ಮಾನ್ಯ ಶಾಸಕರು, ಬಿಟಿಎಂ ವಿಧಾನಸಭಾ ಶಾಸಕರು ಹಾಗೂ ಸಾರಿಗೆ ಮತ್ತು ಮುಜರಾಯಿ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಸಾಹೇಬರು ಬಂದು ಹಾಗೂ ರಾಮಲಿಂಗ ಸಾಹೇಬರು ಹಾಗೂ ನಮ್ಮ ಮಾಜಿ ಮಹಾಪೌರರಾದಂತಹ ಮಂಜುನಾಥ ರೆಡ್ಡಿ ಅಣ್ಣನವರು ಇಬ್ಬರು ಸಹ ಬಂದು ದೀಪ ಬೆಳಗೋದ್ರಂತ ಮುಖಾಂತರ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನಕ್ಕೆ ಚಾಲನೆಯನ್ನು ನೀಡಿರ್ತಾರೆ. ಅದೇ ರೀತಿ ಈ ಸಂದರ್ಭದಲ್ಲಿ ನಮ್ಮ ಜೈಭೀಮ್ ನಗರದ ಹಾಗೂ ಹಳೆ ಮಡಿವಾಳ ಎಲ್ಲ ಗ್ರಾಮಸ್ಥರು ಸೇರಿ ಇಲ್ಲಿ ನಮ್ಮ ವಾರ್ಡಿನ ಪೌರ ಕಾರ್ಮಿಕರಿಗೆ ಬಟ್ಟೆಯನ್ನು ವಿತರಣೆ ಮಾಡಿರ್ತೀರಿ. ಅದೇ ರೀತಿ ಊಟದ ವ್ಯವಸ್ಥೆನೂ ಮಾಡಿರ್ತೀರಿ. ಸರ್, ಒಂದ್ ಎರಡು ಮೂರ್ ಮೂರ್ ಸಾವಿರ ಜನಕ್ಕೆ ಊಟದ ವ್ಯವಸ್ಥೆ ಮಾಡಿದ್ದೀರಿ. ಬಟ್ಟೆ ಎಲ್ಲ ಎಲ್ಲರಿಗೂ ಮೂರ್ ಸಾವಿರ ಜನಕ್ಕೆ ಬಟ್ಟೆ ವ್ಯವಸ್ಥೆ, ಊಟದ ವ್ಯವಸ್ಥೆ ಎಲ್ಲ ಮಾಡಿ ಒಂದು ನೆಮ್ಮದಿಯಿಂದ, ಒಂದು ವಿಜೃಂಭಣೆಯಿಂದ ಇದುವರೆಗೂ ಕಾರ್ಯಕ್ರಮ ನಡೆದಿದೆ. ಇನ್ನು ಸಂಜೆ ಐದು ಗಂಟೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೂವಿನ ಪಲ್ಲಕ್ಕಿ, ಮಲ್ಲಿಗೆ ಹೂವಿನ ಪ್ರಪ್ರಥಮ ಬಾರಿಗೆ ನಮ್ಮ ವಿಧಾನಸಭಾ ಕ್ಷೇತ್ರ ಹಾಗೂ ನಮ್ಮ ಮಡಿವಾಳ ಹಾಗೂ ಜೈಭೀಮ್ ನಗರದಲ್ಲಿ ಮೊದಲನೇ ಮೊದಲನೇ ಬಾರಿಗೆ ಹೂವಿನ ಮಲ್ಲಿಗೆ ಹೂವಿನ ಪಲ್ಲಕ್ಕಿಯನ್ನು ಇಂದು ಸಂಜೆ ಐದು ಗಂಟೆಗೆ ಬ- ಆ, ವಿವಿಧ ಕಲಾಕೃತಿಗಳ ತಂಡಗಳ ಹಾಗೂ ತಮಟೆ ಹಾಗೂ ಬಾಣ ಬಿಡಿಸ್ಕೊಳ್ಳೊಂದಿಗೆ ಸಂಜೆ ಐದು ಗಂಟೆಗೆ ಇಲ್ಲಿಂದ ಚಾಲನೆ ಕೊಡ್ತೀವಿ. ಐದು ಗಂಟೆಯಿಂದ ಹಿಡಿದು ರಾತ್ರಿ ಹತ್ತು ಗಂಟೆವರೆಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೆರವಣಿಗೆ ನಡೀತೈತೆ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮದಿನವನ್ನು ಜೈಭೀಮ್ ನಗರದ ನಿವಾಸಿಗಳೆಲ್ಲರೂ ಸೇರಿ ವಿಜೃಂಭಣೆಯಿಂದ ಇಂದು ಆಚರಿಸಿದ್ದೀವಿ. ಬಿಬಿಎಂಪಿ ಪೌರ ಕಾರ್ಮಿಕರು ಏನಿದ್ದಾರೆ, ಅವರಿಗೆ ಎಲ್ಲರೂ ಸೇರಿ ಸೀರೆಗಳು ಮತ್ತು ಶರ್ಟನ್ನ ವಿತರಣೆ ಮಾಡಿರ್ತೀವಿ. ಹಾಗೆ ಅವರೆಲ್ಲರಿಗೂ ಸಹಿತ ಆ, ಅನ್ನದಾನವನ್ನು ಹಾಗೂ ಬಾಬಾ ಸಾಹೇಬರ ಪುತ್ಥಳಿಗೆ ಪುಷ್ಪವನ್ನು ಅರ್ಪಿಸಿ ಸೊ ಅವರಿಗೆ ನಮನವನ್ನು ಸಲ್ಲಿಸಿದ್ದೇವೆ. ಧನ್ಯವಾದ.